ಈಗ ಒಂದು ನಾಲ್ಕೈದು ದಿನ ಹಿಂದೆ ಒಬ್ಬರು ಮಹಿಳಾ ಹಸಿಕೆರೆ ಮಹಿಳಾ ನಗರಸಭೆ ಅಧ್ಯಕ್ಷರು ಜೊತೆ ಕೂತ್ಕೊಂಡು ಒಂದು ಹೇಳಿಕೆಯನ್ನು ಕೊಡ್ತಾರೆ ಏನಂದರೆ ನನ್ನ ಮೂವತ್ತು ತಿಂಗಳ ಅವಧಿಯಲ್ಲಿ ಹಸಿಕೆರೆ ನಗರಸಭೆ ಆಡಳಿತ ಏನೂ ಆಗಿಲ್ಲ ಅಂತ ನಿಮ್ಮೆಲ್ಲರ ಮುಖಾಂತರ ಆ ತಾಯಿ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ ನನ್ನ ಮೂವತ್ತು ತಿಂಗಳ ಅವಧಿನಲ್ಲಿ ಒಬ್ಬ ಪರಿಶಿಷ್ಟ ಪಂಗಡದ ಒಬ್ಬ ಉತ್ಸಾಹಿ ಯುವಕ ಒಂದು ನಗರಸಭೆಗೆ ಅಧ್ಯಕ್ಷನಾಗಿ ಕೂತ್ರೆ ನೀವು ಮೂವತ್ತು ತಿಂಗಳು ನನ್ನ ಅಂತ ಕೆಲಸ ಮಾಡಿದೀನ ಅದು ಇಡೀ ಹಾಸನ ಜಿಲ್ಲೆಗೆ ಜಾಹೀರಾತಾಗಿದೆ ನನ್ನ ಒಂದು ದಿನನೂ ನನ್ನ ಆ ಸ್ಥಾನದಲ್ಲಿ ಕೂರ ಸಹಿಸಲಾರದೆ ಇನ್ನ ಒಂದೊಂದು ಕಿರುಕುಳವನ್ನ ನೀವು ನೀಡಿದೀನಾ ಒಬ್ಬ ಪರಿಶಿಷ್ಟ ಪಂಗಡದ ವ್ಯಕ್ತಿಗೆ ಇವತ್ತು ಸಹ ನಾನು ಮಾಡದೆ ಏನಂತ ಒಂದು ತಪ್ಪನ ಅದು ಒಂದು ಸಂಸ್ಥೆಗೆ ನೊಣಂಬ ಸಮಾಜ ಸೇರಿದಂಥ ಒಂದು ಸಂಸ್ಥೆಗೆ ಸೇರಿದಂಥ ಜಾಗದ ವಿಚಾರವಾಗಿ ನನ್ನನ್ನು ಇವತ್ತು ಹೈಕೋರ್ಟ್ ಅಲಿಸ್ತಾ ಇದ್ದೀರ ಇದು ಇದಕ್ಕೆಲ್ಲಿದೆ ನ್ಯಾಯ ಅನ್ನೋದನ್ನ ಆ ತಾಯಿಗೆ ನಾನು ಕೇಳೋದಕ್ಕೆ ಇಷ್ಟಪಡ್ತೀನಿ ನನ್ನ ಮೂವತ್ತು ತಿಂಗಳ ಕಾಲಾವಧಿನಲ್ಲಿ ನಾನು ಪೌರ ಕಾರ್ಮಿಕರಿಗೆ ಹದಿನೈದು ವರ್ಷ ಆದರೂ ನಿವೇಶನ ಇರಲಿಲ್ಲ ನಾನು ಸ್ವತಃ ಮುತುವರ್ಜಿ ವಹಿಸಿ ಎರಡೂವರೆ ಎಕರೆನ ಪೌರ ಕಾರ್ಮಿಕರಿಗೆ ನಿವೇಶನ ದೊರಕಿಸ್ಕೊಡುವಂತ ಕೆಲಸ ಮಾಡಿದ್ದೀನಿ ನನ್ನ ಕಾಲದಲ್ಲಿ ನಮ್ಮ ಬಸವರಾಜ ಬೊಮ್ಮಾಯಿ ಅವರು ಮುಖ್ಯಮಂತ್ರಿಗಳಾಗಿದ್ದಂತಹ ಕಾಲದಲ್ಲಿ ಮೂವತ್ತು ಕೋಟಿಗಳ ನಗರೋತ್ಥಾನದ ಹಣವನ್ನ ತರುವಲ್ಲಿ ನಾವು ಯಶಸ್ವಿಯಾಗಿದ್ದೀವಿ ಅದಿವತ್ತು ಕೆಲಸ ನಡೀತಾ ಇದೆ ಹಾಗೆ ಎಂಟು ಒಂದು ಒಂಬತ್ತು ವರ್ಷದಿಂದ ಅರಸೀಕೆರೆ ನಗರಕ್ಕೆ ಏನ್ ಕುಡಿಯೋ ನೀರು ಬರ್ತಿತ್ತು ಆ ಕುಡಿಯುವ ನೀರು ಕುಡಿಯೋದಕ್ಕೆ ನೀರಲ್ಲ ಬರ್ತಿರ್ಲಿಲ್ಲ ಅಂತಹ ನೀರ್ಗೆ ನಾನ್ ನನ್ನ ಅವಧಿನಲ್ಲಿ ಅರಸಿಕೆರೆ ನಗರಕ್ಕೆ ಇವತ್ತು ಸಹ ನೀರು ಕುಡಿತಿದ್ದಾರೆ ಅದಕ್ಕೆ ಸ್ವಚ್ಛವಾದ ನೀರ್ ಕೊಡ್ತಾ ಇರೋದು ಅದಕ್ಕೆ ಫಿಲ್ಟರ್ ಕೆಟ್ಟ ಎಂಟು ವರ್ಷ ಆಗಿತ್ತು ಆ ಫಿಲ್ಟರ್ ಹಾಕಿಸಿ ರೆಡಿ ಮಾಡಿಸಿ ಇವತ್ತು ಅರಸಿಕೆರೆಗೆ ಶುದ್ಧವಾದ ನೀರನ್ನ ಕೊಡ್ತಾ ಇರೋಂಥದ್ದು ನನ್ನ ಕೆಲ್ಸ ನನ್ನ ಕಾಲ ಮತ್ತೆ ಏನು ನನ್ನ ಮೂವತ್ತು ತಿಂಗಳ ಕಾಲಾವಧಿಯಲ್ಲಿ ಪಂಪ್ ಗೆ ಸಂಬಂಧಪಟ್ಟಂತಹ ಇದರಲ್ಲಿ ದುಂದು ವೆಚ್ಚ ನಡೀತಿತ್ತು ಹಿಂದೆ ಅಧ್ಯಕ್ಷ ಅಧ್ಯಕ್ಷರಾಗಿದ್ರಲ್ಲ ನನ್ನ ಹಿಂದೆ ಆ ಅಧ್ಯಕ್ಷ ಅವಧಿನಲ್ಲಿ ಪಂಪ್ ಹೌಸ್ ಅಲ್ಲಿ ಆಗಿರೋ ಖರ್ಚು ವೆಚ್ಚವನ್ನ ನೋಡಿ ನನ್ನ ಅವಧಿನಲ್ಲಿ ಆಗಿರುವಂತಹ ಖರ್ಚು ವೆಚ್ಚವನ್ನು ನೋಡಿ ನಾನು ನಾನು ಅವರು ಖರ್ಚು ಮಾಡಿರೋ ಕಾಲು ನಾನು ಖರ್ಚು ಮಾಡಿಲ್ಲ ಆ ರೀತಿ ನಾನೊಂದು ಆಡಳಿತದಲ್ಲಿ ಏನೋ ದುಂದು ವೆಚ್ಚ ಆಗ್ತಿತ್ತು ಅದಕ್ಕೆ ನಾನು ಕಡಿವಾಣ ಹಾಕಿದ್ದೀನಿ ಇನ್ನು ಅನೇಕ ಕಾರ್ಯಕ್ರಮಗಳು ಸ್ವಾಮಿ ನಿಮ್ಮ ಅಧಿಕಾರ ಅವಧಿನಲ್ಲಿ ಯು ಜಿ ಡಿ ಬಂತಲ್ಲ ಆ ಯು ಜಿ ಡಿ ಇವತ್ತು ಅಸಮರ್ಪಕವಾಗಿದೆ ಅದನ್ನ ನಾನು ಸರಿ ಮಾಡೋದ್ರಲ್ಲೇ ನನ್ನ ಹತ್ತು ತಿಂಗಳು ಕಳೆದೋಯ್ತು ಇಂಥ ಕೆಲಸಗಳನ್ನು ನೀವು ಮಾಡಿ ನನ್ನ ಮೇಲೆ ಇವತ್ತು ಗೂಬೆ ಕೋರ್ಸ್ತೀರಲ್ಲ ನಾನು ಆ ತಾಯಿಗೆ ಕೇಳೋದಿಕ್ಕೆ ಇಷ್ಟಪಡ್ತೀನಿ ತಾಯಿ ಜನ್ ಕಲಿಸಿದಪ್ಪ ಯಾಕೆ ಹೋಗ್ಬೇಕು ಮಸೀದಿಗೂ ಹೋಗಿ ಪ್ರಮಾಣ ಮಾಡೋಣ ಬರೀ ನಾವು ಬರೋದಕ್ಕೆ ರೆಡಿ ನೀವೇನು ಆಣೆ ಆಣೆ ಅಂತ ಬರೀ ಜನ್ ಆ ಯಾಕಿಗೂ ಪ್ರಮಾಣ ಮಾಡೋಣ అంత ఇష్టపడతీ నమ్మ జె డిఎస్ తాలూకా అధ్యక్షులు ನೋಡಿ ಹದಿಮೂರು ಜನ ಇವ್ರು ಆಲೆ ಹಿಡ್ದಿಟ್ಕೊಂಡು ಈ ಮಾತಿ ಹೇಳ್ತಿದ್ದಾರೆ ಅಂದ್ರೆ ಇಲ್ಲಿ ಕಣ್ಮುಂದೆ ಕಾಣ್ತಾ ಇದೆ ಎಲ್ರಿಗೂ ಹಣದ ಹಂಚಿಕೆ ಮಾಡಿ ಇವರು ಒಂದ್ ಏಳೆಂಟು ದಿನ ಹೊರಗಡೆ ಊರಿಂದ ಹೊರಗಡೆ ಕರ್ಕೊಂಡೋಗಿ ಹಿಂಬಾಗ್ಲಿಂದ ಆಗಿರೋದು ನಾನು ಈಗ ನಿಮ್ಗೆ ಆಗ್ರಹ ಮಾಡ್ತೇನೆ ಈ ಪಕ್ಷದಿಂದ ರಾಜೀನಾಮೆ ಕೊಟ್ಟು ನಿಮ್ಗೆ ಏನಾದ್ರು ಇದು ತತ್ವ ಸಿದ್ಧಾಂತ ಅಂತ ಹೇಳ್ತೀರಲ್ಲ ಏನಾದ್ರು ಇದ್ರೆ ಪಕ್ಷದಲ್ಲಿ ಈ ಕೂಡಲೇ ರಾಜೀನಾಮೆ ಕೊಟ್ಟು ನೀವು ಸ್ವಂತ ಎಲೆಕ್ಷನ್ ಅಲ್ಲಿ ಗೆದ್ದು ನಿಮ್ಮ ಜನಗಳನ್ನು ತೋರಿಸಿ ನೀವು ಅಧ್ಯಕ್ಷರಾಗಲಿ ಹಿಂಬಾಗಿಂದ ಅಧ್ಯಕ್ಷರಾಗಿ ಈ ರೀತಿ ಮಾಡೋದು ನೀವು ಸರಿಯಲ್ಲ ಅಂತ ಹೇಳ್ತಾ ಇವತ್ತಿನ ನನ್ನ ಪತ್ರಿಕಾಗೋಷ್ಠಿಯನ್ನು ಮುಗಿಸ್ತೀನಿ ಥ್ಯಾಂಕ್ ಯು ಎಲ್ಲ ಹಾಸನ ಜಿಲ್ಲಾ ಪತ್ರಕರ್ತರಿಗೆ ಮತ್ತೆ ಎಲೆಕ್ಟ್ರಾನಿಕ್ ಮೀಡಿಯಾ ಈ ಒಂದು ಪತ್ರಿಕಾಗೋಷ್ಠಿಗೆ ಅವಕಾಶ ಮಾಡಿಕೊಟ್ಟಂತಹ ತಮ್ಮೆಲ್ಲರಿಗೂ ಧನ್ಯವಾದಗಳು ಇವತ್ತು ನನ್ನ ಜೊತೆ ನಮ್ಮ ಜೆ ಡಿ ಎಸ್ ಮುಖಂಡರಾದ ಹರ್ಷವರ್ಧನ್ ಹಾಗೆ ರಮೇಶ್ ಅವರು ಒಂದು ಪತ್ರಿಕಾಗೋಷ್ಠಿಯನ್ನ ಹೆಸರಿಕು ಬಂದಿದ್ದೀವಿ ಕಾಲಾವಧಿ ಆಗಿದೆಯಲ್ಲ ಶಾಸಕರಾಗಿ ನಿಮ್ಮ ಶಾಸಕರು ನಿಮ್ಮ ಶಾಸಕರ ಜೊತೆ ಗುರುತಿಸ್ಕೊಂಡಿದ್ದೀರಲ್ಲ ಹದಿನಾಲ್ಕು ತಿಂಗಳಲ್ಲಿ ಹಸಿಕೆರ ನಗರಸಭೆಗೆ ಯಾವ ಅನುದಾನ ತಂದಿದ್ದೀರಾ ಅಂತ ನೀವ್ ಏನಾದ್ರು ನೋಡೋಣ ಆಗತ್ತಿದಾರೆ ನಿಮ್ಗೆ ಸುಮ್ಮನೆ ಇಲ್ಲೇ ಇರೋದನ್ನ ಮಾಡಬೇಡಿ ಈಗ ಹೊಸ ರೂಲ್ಸ್ ಮಾಡ್ಬಿಟ್ಟಿದ್ದಾರೆ ನಮ್ಗೆ ಏನು ಈ ಸತ್ತು ಅಧ್ಯಕ್ಷ ಕೊಡ್ಬೇಕಂತೆ ಇದು ಯಾವ ಊರಲ್ಲಿ ಇದೆ ಈ ಕಮಿಷನರ್ ಹೇಳ್ತಾರಂತೆ ಏನಾದ್ರು ಅಧ್ಯಕ್ಷ ಹತ್ರ ನೀವು ಈ ಸೊತ್ತು ಇಸ್ಕೋಬೇಕು ಅಂತ ಅದನ್ನ ಮುಂದಿನ ದಿನಗಳಲ್ಲಿ ನಾವು ಹೋರಾಟ ಮಾಡ್ತೀವಿ ಅಧ್ಯಕ್ಷರಿಗೆ ಈ ಸೊತ್ತು ಕೊಡೋ ಪವರ್ ಇಲ್ಲ ಈಗ ನೋಡಿ ಅವ್ರ ಯಾರೋ ಆಗದೆ ಹೋಗಿದ್ದಾರೆ ಅವರಿಗೆ ನನ್ನ ಹತ್ರನೇ ಬಂದು ಈಸೋತ್ ಇಸ್ಕೋಬೇಕು ಅಂತ ಹೇಳಿ ಆರ್ಡರ್ ಮಾಡ್ತಾರಂತೆ ಇದು ಇದಕ್ಕೆ ಕೂಡಲೇ ಕಡಿವಾಣ ಹಾಕ್ಬೇಕು ನಾನೀಗ ನಗರಸಭೆ ಕಮಿಷನರ್ಗೆ ಈ ಮೂಲಕ ತಿಳಿಸ್ತಾ ಇದ್ದೀನಿ ಇದಕ್ಕೆ ಸಂಬಂಧ ಇದಕ್ಕೆ ಅವರ ಅಧಿಕಾರ ಯಾವುದೇ ಅಧ್ಯಕ್ಷರ ಅಧಿಕಾರ ಇರಲ್ಲ ಯಾಕೆ ನಾನು ಮೂವತ್ತು ತಿಂಗಳು ಆಡಳಿತ ಮಾಡಿದ್ದೀನಿ ಅಧ್ಯಕ್ಷರಿಗೆ ಈಸೋದು ಕೊಡೋ ಪವರ್ ಇಲ್ಲ ಏನ್ ಹೇಳ್ತಾರೆ ಕಮಿಷನರ್ ಅಧ್ಯಕ್ಷ ಹತ್ರ ಇಸ್ಕೊಳ್ಳಿ ಅಂತ ಹೇಳ್ತಿದಾರಂತೆ ಇದನ್ನ ಕೂಡಲೇ ಇದೆ ಅಂದ್ರೆ ಅದ್ ಆರ್ಡರ್ ಕಾಪಿ ನಮಗೆ ಕೊಡ್ಲಿ ನಾವು ಬೇಕಾದ್ರೆ ಇದ್ ಮಾಡ್ತೀವಿ ನಗರದ ಸಮಗ್ರ ಅಭಿವೃದ್ಧಿಗೆ ಯಾವತ್ತೂ ಕೈ ಜೋಡಿಸ್ತೀವಿ ನಮ್ಗೆ ಅವರು ಇವರು ಇವರು ನನಗೆ ಮಾಡಿರ್ಬೋದು ಆದ್ರೆ ನಾನು ಆ ರೀತಿ ಮಾಡಲ್ಲ ಆ ನಗರ ಅಭಿವೃದ್ಧಿಗೆ ನಾವು ಯಾವತ್ತು ಕೈ ಜೋಡಿಸ್ತೀವಿ ಮತ್ತೆ ಮೊನ್ನೆ ನಮ್ಮ ನಾಯಕರಾದಂತಹ ಎನ್ ಆರ್ ಸಂತೋಷ್ ಅವರು ಮಾತು ಹೇಳಿದ್ರು ಅವರು ಹೇಳಿರೋದು ಯಾವ ಮುಸಲ್ಮಾನ್ಗೂ ಇದಾಗುವಂತ ವಿಚಾರ ಅಲ್ಲ ಅವ್ರು ಹೇಳಿರೋದು ಗೌನ್ ಅಕ್ಕಡಿ ನಾನು ಇವತ್ತು ಹೇಳೋದಿಕ್ಕೆ ಇಷ್ಟಪಡ್ತೀನಿ ಏನ್ ನೀವು ಹದಿಮೂರು ಜನ ಹೊರಗೆ ಹೋಗಿದಿರಲ್ಲ ಒಂದು ಪಕ್ಷದಿಂದ ಗೆದ್ದು ಇನ್ನೊಂದು ಪಕ್ಷ ದ್ರೋಹ ಮಾಡಿ ಹೊರಗೋಗಿದಿರಲ್ಲ ನೀವು ಹದಿಮೂರು ಜನ ಗೌನ್ ಹಾಕೊಂಡು ಅರ್ಸಿಂಗೇರೆ ಟೌನ್ ಅಲ್ಲಿ ಓಡಾಡಿ ಹಿಂದಿನ ಕಾಲದಲ್ಲಿ ರಾಜರು ಏನ್ ಮಾಡ್ತಿದ್ರಂತೆ ನನ್ನ ರಾಜ್ಯದಲ್ಲಿ ಆಡಳಿತ ಹಿಂಗಿರುತ್ತೆ ಅನ್ನೋದನ್ನ ನೋಡೋದಕ್ಕೆ ಗೌನ್ ಹಾಕೊಂಡು ಮುಖ ಮುಚ್ಕೊಂಡು ಹೋಗೋರಂತೆ ಕೇಳೋರಂತೆ ನನ್ನ ನನ್ನ ಆಡಳಿತ ಹೇಗೆ ನಡಿತೀವಿ ಅಂತ ನಿಮ್ಮ ಆಡಳಿತ ತಿಳಿಬೇಕು ಅಂದ್ರೆ ನೀವು ಮುಖ ಮುಚ್ಕೊಂಡು ಓಡಾಡಿ ಅಂತ ನಾನು ಇವತ್ತು ಹೇಳೋದಕ್ಕೆ ಇಷ್ಟಪಡ್ತೀನಿ ಯಾವ ಬೀದಿ ಹಾದಿಗಳಲ್ಲಿ ನಿಮ್ಗೆ ಯಾವ ರೀತಿ ಉಗಿತಾ ಇದಾರೆ ಮಗಕ್ಕೆ ಅನ್ನೋದನ್ನ ನೀವು ಒಂದು ಗೌನ ಕಂಡು ಹೋಗಿ ಸುತ್ತಿ ಇದರಲ್ಲಿ ಯಾವುದೇ ಮುಸ್ಲಿಮ್ಸ್ ಜನಾಂಗಕ್ಕೆ ನಾವು ವಿರೋಧ ಮಾಡುವಂತ ಮಾತುಗಳನ್ನಾಗ್ಲಿ ಯಾವುದನ್ನು ನಾವು ನಮ್ಮ ನಾಯಕರು ಹೇಳಿಲ್ಲ ಈ ರೀತಿ ಇನ್ನು ಇದೊಂದು ಆಡಿಯೋ ಪ್ಲೇ ಮಾಡ್ತೀನಿ